ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಜೀರಿಗೆ ನೀರು ಕುಡಿದು ಸ್ವಲ್ಪ ಪೀರಿಯಡ್ಸ್ ಪೇನ್ ಇತ್ತಲ್ಲ, ಅದಕ್ಕೋಸ್ಕರನೇ ಜೀರಿಗೆ ಕಷಾಯನ ಮಾಡ್ಕೊಂಡು ಕುಡಿದೆ. ಇವತ್ತೇಕೋ ಸ್ವಲ್ಪ ತುಂಬಾ ಹೊಟ್ಟೆ ಹಸಿತಾಯಿತು. ತರಕಾರಿ ವೆಜಿಟೇಬಲ್ ಎಲ್ಲ ಹಾಕಿ ಟಿಫನ್ನ ರೆಡಿ ಮಾಡ್ಕೊಳ್ಳೋ ಥರ ಇವತ್ತು ಟಿಫನ್ನ ರೆಡಿ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇವತ್ತು ಕಾರ್ನ ಬಳಸ್ಕೊಂಡು ಪಲಾವ್ ಥರ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಸೂಪರ್. ಫ್ರೈಡ್ ರೈಸ್ ಥರ ಟೇಸ್ಟ್ ಬರುತ್ತಲ್ಲ, ಆ ಥರ ಬರುತ್ತೆ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ, ಓಕೆನಾ? ಇವತ್ತೇನಪ್ಪ ಅಂದರೆ ನನ್ನ ಚಾನಲಲ್ಲಿ ಫೈವ್ ಹಂಡ್ರೆಡ್ ಕಂಪ್ಲೀಟ್ ಆಗಿದೆ, ತುಂಬಾ ಖುಷಿ ಆಗೋಯಿತು. ನೆಕ್ಸ್ಟ್ ವ್ಲಾಗಲ್ಲಿ ಆ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೆ ಹಾಗೆ. ಪಾಪು ನೋಡಿ, ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋರು ಮೇಲೆಲ್ಲ ಕೂರಿಸ್ತಿರಲ್ಲ ಅಂತ. ಅಲ್ಲಿ ಪಾಪು ಕೆಳಗಡೆ ಕೂರಿಸಿದ್ರೆ ಆಟ ಆಡೋದಿಲ್ಲ, ಅಳ್ತಾರೆ ಅಂತ ನಾನು ಮೇಲೆ ಕೂರಿಸ್ತೀನಿ. ಅದಕ್ಕೋಸ್ಕರನೇ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇರ್ತಾರೆ. ನಾನು ಟಿಫನ್ ಇರ್ಬೋದು ಅದನ್ನೆಲ್ಲ ರೆಡಿ ಮಾಡ್ಕೊತೀನಿ. ಈಗ ನಾನು ಕಾರ್ನ್ ಪಲಾವ್ನ ಯಾವ ಥರ ಮಾಡಿಕೊಂಡೆ ಅಂತ ನಿಮಗೂ ಸಹ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲು, ಸ್ವಲ್ಪ ನಾನು ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿಕೊಂಡು, ಏಲಕ್ಕಿ ಕಾಯಿ ಇರ್ಬೋದು, ಪಲಾವಲ್ಲಿ ಸ್ಟಾರ್ ಹೂವು ಮತ್ತು ಮೊಗ್ಗು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಾದಮೇಲೆ ಒಂದು ಐದಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಪಾಪುಗೂ ಇದನ್ನೇ ತಿನ್ನಿಸ್ತೀನಲ್ಲ, ಅದಕ್ಕೋಸ್ಕರನೇ ಕಮ್ಮಿ ಖಾರನ ಹಾಕ್ಕೊತೀನಿ, ಜಾಸ್ತಿ ಏನು ಹಾಕೊಳಕ್ಕೆ ಹೋಗಲ್ಲ. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡು ವೆಜಿಟೇಬಲ್ ಎಲ್ಲ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಬೀನ್ಸ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಕಾರ್ನ್ ಆಗಿರ್ಬೋದು, ಇಲ್ಲಾಂದರೆ ಜೋಳ ಜೋಳ ಆಗಿರ್ಬೋದು, ಅದೆಲ್ಲನೂ ಚೆನ್ನಾಗಿ ಹುರ್ಕೊಂಡಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟದು ಹಸಿ ವಾಸನೆ ಹೋಗಬೇಕಲ್ಲ, ಅದಕ್ಕೋಸ್ಕರನೇ ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಹತ್ತು ನಿಮಿಷ ಹುರ್ಕೊಂಡೆ. ನಾವು ಎಷ್ಟು ಚೆನ್ನಾಗಿ ಹುರ್ಕೊತೀವಿ ಅಷ್ಟು ಚೆನ್ನಾಗಿ ಫ್ರೈಡ್ ರೈಸ್ ಥರ ಜೋಳದ ಪಲಾವು ತುಂಬಾ ಚೆನ್ನಾಗಿರುತ್ತೆ. ನಾವು ಮನೆಯಲ್ಲೇ ಬೆಳೆದಿರೋ ಜೋಳ ಅಲ್ವಾ, ಫ್ರೀಯಾಗಿ ಸಿಗುತ್ತೆ, ಏನು ಖರ್ಚಾಗೋದಿಲ್ಲ. ಒಂದು ಜೋಳನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ, ಒಂದು ಅಂದರೆ ಚಿಕ್ಕದು. ಈಗ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪು ಮತ್ತು ಪುದೀನನ ಆ್ಯಡ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಹುರ್ಕೊಂಡಾದಮೇಲೆ ಎರಡು ಗ್ಲಾಸಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಅಲ್ಲಿ ಗಂಟ ನಾವು ಅಕ್ಕಿನ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಈಗ ಆಲ್ರೆಡಿ ಕುದಿಯೋಕ್ಕೆ ಟೈಮ್ ಆಯಿತು. ಕುದಿಯೋ ಟೈಮಲ್ಲಿ ಅಕ್ಕಿನೂ ಸಹ ಆ್ಯಡ್ ಮಾಡಿಕೊಂಡೆ, ತುಂಬಾ ಚೆನ್ನಾಗಿದೆ. ಇದಕ್ಕೆ ಅರಿಶಿನ ಪುಡಿ ಆಗಿರ್ಬೋದು, ಖಾರ ಪುಡಿ ಆಗಿರ್ಬೋದು, ಯಾವುದೇ ಮಸಾಲೆನ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಇದೇ ಸಿಂಪಲ್ಲಾಗಿ ಒಂದು ಹತ್ತು ನಿಮಿಷ ವೆಜಿಟೇಬಲ್ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಹತ್ತು ನಿಮಿಷಕ್ಕೆ ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಈಗ ಚೆನ್ನಾಗಿ ಮಾಡೋ ಟೈಮಲ್ಲಿ ನಾನು ಕುಕ್ಕರ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಆ ಕುಕ್ಕರ್ ಕ್ಲೋಸ್ ಆಗೋ ವಿಷಲ್ ಬರೋ ಅಷ್ಟರಲ್ಲಿ ನಾನಿವಾಗ ಅದು ಚಟ್ನಿನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಅದು ಬರೀ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನನಗೆ ಏನೇ ಅಂದರೂ ಚಟ್ನಿ ಇರಲೇಬೇಕು.
ಅದಕ್ಕೋಸ್ಕರನೇ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೇ ಸಲ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಎಲ್ಲ ನಾವು ತೆಗೆದಿಟ್ಕೊಂಡ್ಬಿಟ್ರೆ ನಮಗೆ ವ್ಲಾಗ್ ಮಾಡೋಕ್ಕೂ ಈಸಿ ಆಗಿಬಿಡುತ್ತೆ, ಐಟಮ್ ಎಲ್ಲ ಹಾಕೊಳ್ಳೋಕ್ಕೂ ಸಹ ಈಸಿ ಆಗಿಬಿಡುತ್ತೆ. ಆವಾಗವಾಗ ತಕ್ಕೊಳ್ಳೋದು ಹಿಂಸೆ ಅಷ್ಟು ಆಗೋದಿಲ್ಲ. ಈಗ ಒಂದು ಜಾರ್ಗೆ ಸ್ವಲ್ಪ ಪುದೀನ, ಸ್ವಲ್ಪ ಸಾಂಬಾರು ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪುದೀನ ನಮ್ಮಲ್ಲೇ ಫ್ರೆಶ್ಶಾಗಿ ಸಿಕ್ಕಿತ್ತು. ಏನು ಅದು ತಂದು ಹಾಕೋಷ್ಟು ತೊಳೆಯೋಷ್ಟ್ರಲ್ಲಿ ಎಷ್ಟು ಘಮ ಹೊಡಿತಾಯಿತ್ತು ಅಂದರೆ ಅಷ್ಟು ಚೆನ್ನಾಗಿ ಫ್ಲೇವರ್ ಇತ್ತು. ಒಂದು ಮೂರಷ್ಟು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ಜೀರಿಗೆನ ಸಹ ಹಾಕ್ಕೊತಾ ಇದ್ದೀನಿ. ನಾನು ಜೀರಿಗೆನ ದೊಡ್ಡ ಬಾಕ್ಸಲ್ಲಿ ಇಟ್ಕೊಂಡಿದ್ದೆ. ಅವಾಗವಾಗ ಜೀರಿಗೆನ ಜಾಸ್ತಿ ಯೂಸ್ ಮಾಡ್ತೀನಿ ನಾನು, ಅದಕ್ಕೋಸ್ಕರನೇ ಇದಕ್ಕೆ ಚಿಕ್ಕದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಒಂದೇ ಒಂದು ಗೆಡ್ಡೆಯಷ್ಟು ನಾನು ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದು ನಾಲ್ಕೈದು ಸ್ಪೂನಷ್ಟು ಕಡಲೆನ ಹಾಕ್ಕೊತಾ ಇದ್ದೀನಿ. ಕಡಲೆ ಇರ್ಬೋದು, ಸ್ವಲ್ಪ ಸಾಮಾನೆಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ, ಎಲ್ಲನೂ ತರಿಸಿ ಫಿಲಪ್ ಮಾಡ್ಕೊಬೇಕು. ಇಲ್ಲಾಂದರೆ ನಾನು ಇವಾಗ ಒಂದು ನಾಲ್ಕು ಸ್ಪೂನಷ್ಟು ಕಡಲೆನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಐದು ನಿಮಿಷ ನೀರು ಹಾಕ್ಬಿಟ್ಟು ಎತ್ತಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ನೆಂದಿರುತ್ತೆ. ನಾನು ಯಾವಾಗಲೂ ಇದೇ ಥರ ಮಾಡ್ಕೊತೀನಿ, ಇಲ್ಲಾಂದರೆ ಮಿಕ್ಸಿನೂ ಸ್ವಲ್ಪ ಹಾಳಾಗೋಗುತ್ತಲ್ಲ ಅಂತ ಈ ಥರ ಐದು ನಿಮಿಷ ನೆನೆಸ್ಬಿಟ್ಟು ರುಬ್ಕೊತೀನಿ. ಇವಾಗ ಸ್ವಲ್ಪ ಕರೆಂಟ್ ಸಹ ಹೋಗ್ಬಿಟ್ಟಿತ್ತು, ಆಮೇಲೆ ರುಬ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ವಿಷಲು ಸಹ ಬಂದಿತ್ತು. ತುಂಬ ನೀವೇ ನೋಡ್ತಾ ಇರ್ಬೋದಲ್ಲ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ಮೆತ್ತಗೂ ಆಗಿರಲಿಲ್ಲ, ಅಷ್ಟು ಬಿಡು ಬಿಡುವಾಗಿತ್ತು. ನನಗೆ ತುಂಬಾ ಇಷ್ಟ ಆಗೋಯಿತು. ಫಸ್ಟ್ ಟೈಮ್ ನಾನು ಈ ಥರ ಮಾಡ್ಕೊಂಡಿರೋದು. ನನ್ನ ನಾನು ಒಬ್ಬಳು ಇಲ್ಲ, ಅಮ್ಮ ನಾನು ಇಬ್ಬರಿದ್ದರೆ ಮಾತ್ರ ಈ ಥರ ಟ್ರೈ ಮಾಡ್ಕೊತೀನಿ. ಅಪ್ಪರ ಜಾಸ್ತಿ ಜನ ಇದ್ದಾಗ, ಮನೇಲೆಲ್ಲ ಜನ ಇದ್ದಾಗ ಈ ಥರ ಎಲ್ಲ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಯಾವಾಗಲೂ ನಮ್ಮ ಮನೇಲಿ ರೊಟ್ಟಿ ಇರ್ಬೋದು, ಮುದ್ದೆ ಆ ಥರ ಎಲ್ಲ ಇಷ್ಟಪಡ್ತಾರೆ. ಈ ಥರ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಇಷ್ಟಪಡೋದಿಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಪುದೀನ ಮತ್ತು ಸಾಂಬಾರು ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮತ್ತೆ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕರೆಂಟು ಸಹ ಬಂತು. ಚಟ್ನಿ ಎಲ್ಲ ರುಬ್ಕೊಂಡಾದಮೇಲೆ ಎಲ್ಲ ಹೆಣ್ಮಕ್ಳಿಗೂ ಸಹ ಕಿಚನ್ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದೇ ಇರುತ್ತೆ. ಅದಕ್ಕೋಸ್ಕರನೇ ಈಗ ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನ್ ಎಲ್ಲ ನೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೇನಂದರೆ ಕಿಚನಿಗೆ ಬಂದ ತಕ್ಷಣವೇ ಫ್ರೆಶ್ಶಾಗಿ ಕಾಣಬೇಕು ಕಿಚನು. ಆವಾಗ ಅಡುಗೆ ಮಾಡೋಕ್ಕೇನೋ ಒಂಥರ ಉತ್ಸಾಹ ಇರುತ್ತೆ. ಇಲ್ಲಾಂದರೆ ಫುಲ್ಲು ಮೂಡ್ ಆಫ್ ಆಗಿ ಹೋಗ್ಬಿಡುತ್ತೆ. ಅಯ್ಯೋ ಅದು ಅಲ್ಲಿಗೆ ಅಲ್ಲಿಗೆ ಹೋಗಿದೆಯಲ್ಲ, ಇಲ್ಲಿದೆ ಹಿಂಗಾಗಿ ಹೋಗ್ಬಿಟ್ಟಿದೆಯಲ್ಲ ಅಂತ. ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ವರಮಹಾಲಕ್ಷ್ಮಿ ಹತ್ರ ಬರ್ತಾ ಇರೋದ್ರಿಂದ ಈ ಫ್ಲವರ್ಸ್ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನಿನ್ನೆ ಮೊನ್ನೆ ಧೂಳೆಲ್ಲ ಹೊಡ್ಕೊಂಡಿದ್ದೆ, ಇವತ್ತು ಫ್ಲವರ್ಸ್ ಎಲ್ಲ ತೊಳ್ಕೊತಾ ಇದ್ದೆ. ಅದೇ ಆರೋ ಅಷ್ಟರಲ್ಲಿ ಟಿ ವಿ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತಲ್ಲ ಅಂತ ಇವತ್ತು ಅದು ಅದೇ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಮನಿ ಪ್ಲ್ಯಾಂಟ್ಸ್ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಮೇಲೂ ಉದ್ದಕ್ಕೂ ಹಪ್ ಹಬ್ಕೊಂಡೇ ಹೋಗ್ತಾಯಿದೆ, ಎಲ್ಲಿ ಹೆಂಗೆ ಹಬ್ಸೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಇದಕ್ಕೆ ಮೆಡಿಷನ್ ಏನೂ ಹಾಕಿಲ್ಲ ನಾನು, ಬರೀ ಅಕ್ಕಿ ತೊಳೆದಿದ್ದ ನೀರನ್ನೇ ಹಾಕ್ತಾಯಿರೋದು. ಎಷ್ಟು ಚೆನ್ನಾಗಿ ಕಲರಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿದೆ.